ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ದೇವೇಗೌಡರಿಗೆ, ಮುಂದಿನ ಮುಖ್ಯಮಂತ್ರಿ ಕುಮಾರಣ್ಣವರಿಗೆ, ದೇವೇಗೌಡರಿಗೆ, ಮುಂದಿನ ಮುಖ್ಯಮಂತ್ರಿ ಕುಮಾರಣ್ಣವರಿಗೆ.
ಹೇಳಿ ಮೇಡಮ್.
ಜೆಡಿಎಸ್ ಪಾರ್ಟಿ ಜಿಂದಾಬಾದ್, ಕುಮಾರಣ್ಣ ಜಿಂದಾಬಾದ್, ದೇವೇಗೌಡರು ಜಿಂದಾಬಾದ್. ಶುಭಾಶಯಗಳು. ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ರಾಜ್ಯ ಮಹಿಳಾ ಅಧ್ಯಕ್ಷರಾದ ರಶ್ಮಿ ಮೇಡಮ್ ಅವರು ಎಲ್ಲಾ ಜಿಲ್ಲೆಗಳು, ಎಲ್ಲಾ ಕಾರ್ಯಕರ್ತರು, ಎಲ್ಲಾ ಮಹಿಳಾ ಮುಖಂಡರುಗಳಿಗೂ, ಎಲ್ಲಾ ತಾಲೂಕುಗಳಿಗೂ ಫೋನ್ ಮಾಡಿ, ಖುದ್ದಾಗಿ ಅವರೇ ಫೋನ್ ಮಾಡಿ ಎಲ್ಲರನ್ನೂ ಆಗಮಿಸಿದ್ದಾರೆ. ಅವ್ರು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಇಂಥ ಒಬ್ರು ಮಹಿಳಾ ಅಧ್ಯಕ್ಷ ಕೊಟ್ಟಿರೋ ನಮ್ಮ ಕುಮಾರಣ್ಣರಿಗೆ ಆ, ತುಂಬಾ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇವೆ ನಾವು. ಆ, ರಶ್ಮಿ ಮೇಡಮ್ ತುಂಬಾ ಒಳ್ಳೆ ಸ್ಪಂದಿಸ್ತಾರೆ. ಖಂಡಿತ ಬಲಪಡಿಸ್ತೀವಿ ನಾವೆಲ್ಲರೂ. ನಮ್ಮ ಜೆ ಡಿ ಎಸ್ ನಮ್ಮಿನ ಮುಂದಿನ ಗುರಿ. ನಮ್ ಜೆ ಡಿ ಎಸ್ ಮುಂದೆ ಸರ್ಕಾರ, ನಮ್ ಜೆ ಡಿ ಎಸ್ ಸರ್ಕಾರ ಆಗುತ್ತೆ. ನೆಕ್ಸ್ಟ್ ಮುಖ್ಯಮಂತ್ರಿ ನಮ್ಮ ಜೆ ಡಿ ಎಸ್ ಅಲ್ಲೇ ಆಗ್ತಾರೆ. ನಮ್ಮ ಜೆ ಡಿ ಎಸ್ ಗೆ ಜಿಂದಾಬಾದ್.
ಮಹಿಳಾ ಜಿಲ್ಲಾಧ್ಯಕ್ಷರು, ಜಾತ್ಯತೀತ ಜನತಾದಳ, ಶಿವಮೊಗ್ಗ ಜಿಲ್ಲೆ. ಹಾಗೇನೆ ನಮ್ಮ ಶಿವಮೊಗ್ಗದಲ್ಲಿ ಏಳು ತಾಲೂಕುಗಳಿದೆ. ಎಲ್ಲಾ ತಾಲೂಕು ಅಧ್ಯಕ್ಷರು ಮತ್ತೆ ಮಹಿಳಾ ಮುಖಂಡರು ಎಲ್ಲರೂ ಬಂದಿದ್ದೀವಿ. ಶಿಕಾರಿಪುರ, ತೀರ್ಥಹಳ್ಳಿ, ಭದ್ರಾವತಿ, ಶಿವಮೊಗ್ಗ ಗ್ರಾಮಾಂತರ, ಶಿವಮೊಗ್ಗ, ಹಾಗೇನೆ ಹೊಸನಗರ, ಸಾಗರ, ಸೊರಬ ಎಲ್ಲರೂ ಕೂಡ ಬಂದಿದ್ದೀವಿ ಸರ್ ಇಲ್ಲಿಗೆ. ಒಂದೇ ಒಂದು ಕುಮಾರಣ್ಣ ಅವರು ಹಾಗೇನೆ ರಶ್ಮಿ ಮೇಡಮ್ ಅವರು ಕರೆ ಕೊಟ್ಟಿದ್ದಕ್ಕೆ ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಕ್ಕೆ ಹಾಜರಿಯನ್ನ ಕೊಟ್ಟಿದ್ದೀವಿ. ಮುಂದಿನ ದಿನದಲ್ಲಿ ನಾವೆಲ್ಲಾ ಹೆಣ್ಮಕ್ಳನ್ನ ಸೇರಿ ಪಕ್ಷವನ್ನ ಇನ್ನಷ್ಟು ಬಲಪಡಿಸ್ತೀವಿ, ಕುಮಾರಣ್ಣ ಅವರಿಗೆ ಮುಖ್ಯಮಂತ್ರಿಯನ್ನಾಗಿ ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನ ಕೊಡ್ತಾ ಇದ್ದೀವಿ.
ವರ್ಷಕ್ಕೆ ಒಂದು ಸಲ ಎಂಟನೇ ತಾರೀಕು ಮಹಿಳಾ ದಿನಾಚರಣೆ ಮಾಡ್ತಾ ಇದ್ದೇವೆ. ಇದು ಕೇವಲ ಒಂದು ದಿವಸದ ದಿನಾಚರಣೆ ಆಗಬಾರ್ದು. ಸಮಗ್ರ ಮಹಿಳೆಯರ ಅಭಿವೃದ್ಧಿಗಾಗಿ ವರ್ಷ ಇಡೀ ಮಹಿಳಾ ದಿನಾಚರಣೆ ಆಗಬೇಕು ಅಂತ ನನ್ನ ಸಂದೇಶ. ಅಂಶಗಳನ್ನ ಬಿಟ್ಟಿದ್ದಾರೆ, ಬಿಡಬಾರ್ದಾಗಿತ್ತು. ಮಹಿಳೆಯರಿಗಾಗಿ ಪ್ರತ್ಯೇಕವಾಗಿ ಹಾಗೂ ಗ್ರಾಮೀಣ ಮಹಿಳೆಯರಿಗೆ, ಹಳ್ಳಿ ಕಾರ್ಯ ಕರ್ಮಯೋಗಿಗಳಿಗೆ, ಅಂದರೆ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಮಹಿಳೆಯರಿಗೆ, ಹೊಲದಲ್ಲಿ ಕೆಲಸ ಮಾಡ್ತಕ್ಕಂಥ ಮಹಿಳೆಯರಿಗೆ, ಅಂಗನವಾಡಿ ಮಹಿಳೆಯರಿಗೆ ಇನ್ನೂ ಹೆಚ್ಚಿನ ಸೌಲಭ್ಯಗಳನ್ನ ಕೊಡಬೇಕಾಗಿತ್ತು. ಸರ್ಕಾರ ಅದ್ರ ಬಗ್ಗೆ ಚಿಂತನೆ ಮಾಡಿ ಯಾಕೆ ಮಾಡಿಲ್ಲ ಅನ್ನೋ ನನ್ನ ಪ್ರಶ್ನೆ ಇವತ್ತು.
ಸ್ವಸಹಾಯ ಸಂಘ ಅಂತ ಹೇಳಿದ್ದಾರೆ.
ಭಾರತ ದೇಶದಲ್ಲಿ ಪ್ರಮುಖವಾದಂಥ ಪಕ್ಷ ಜೆ ಡಿ ಎಸ್. ಮಹಿಳಾ ದಿನಾಚರಣೆ ಆಗಸ್ಟ್ ಎಂಟು ಕೇವಲ ಮಹಿಳಾ ದಿನಾಚರಣೆ ಒಂದು ದಿವಸದಾಗಬಾರ್ದು. ಮಹಿಳೆಯರ ಅಭಿವೃದ್ಧಿಗಾಗಿ ಮಹಿಳೆಯರು ಮಾಡತಕ್ಕಂಥ ಕಾರ್ಯಕ್ರಮಗಳನ್ನ ಹೈಲೈಟ್ ಮಾಡಿ ಪತ್ರಕರ್ತರು ಸಮಾಜದಲ್ಲಿ ಮಹಿಳೆಯರು ತಮ್ಮ ಹಕ್ಕುಗಳನ್ನ ಹೋರಾಟದಿಂದ ಕಿತ್ಕೊಳ್ತಕ್ಕಂಥ ಒಂದು ಶಕ್ತಿ ಮಹಿಳೆಯರಿಗೆ ಬರಬೇಕು ಅಂತ ಸಂದೇಶ.
So happy women's day. ಮಹಿಳೆ ಒಬ್ಬಳು ಮನೆಯಲ್ಲಿ ದುಡಿತಾಳೆ, ಹೊರಗಡೆ ದುಡಿತಾಳೆ, ಹಾಗೆ ರಾಜಕೀಯದಲ್ಲೂ ಮುಂದೆ ಮುಂದೆ ಬರಬೇಕು ಅನ್ನೋದು ನಮ್ಮ ಪಕ್ಷದ ಪರವಾಗಿ ನಾನು ಮಹಿಳೆಯರಲ್ಲಿ ವಿನಂತಿಸ್ಕೊಳ್ತೀನಿ.
ಸಂಖ್ಯೆಯಲ್ಲಿ ಬರಬೇಕಾದ್ರೆ ಮೂವತ್ಮೂರು ಪರ್ಸೆಂಟ್, ನೂರಕ್ಕೆ ಮೂವತ್ಮೂರು ಜನ ಮಹಿಳೆಯರು ಸಾಮಾಜಿಕವಾಗಿ ರಾಜಕೀಯವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ಮೂವತ್ಮೂರು ಪರ್ಸೆಂಟ್ ಅನ್ನ ಇವತ್ತು ಆಕ್ಟ್ ಆಗಿ ಅದನ್ನು ಚುನಾವ ಚುನಾವಣೆಯಲ್ಲಿ ತರಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಬಿ ಬಿ ಎಂ ಪಿ ಎಲೆಕ್ಷನ್ಸ್ ಅಲ್ಲಾಗ್ಲಿ, ಎಂ ಎಲ್ ಎ ಎಲೆಕ್ಷನ್ಸ್ ಆಗ್ಲಿ, ನಾವು ಮಹಿಳೆಯರಿಗೆ ಕೊಡ್ಲೇಬೇಕು. ಇದು ನಾನು ಖಂಡಿಸ್ತೀನಿ, ಕೊಡ್ಲೇಬೇಕು. ಕೊಟ್ಟಿಲ್ಲ ಅಂದ್ರೆ ನಾವು ಧರಣಿ ಮಾಡ್ತೀವಿ. ಖಂಡಿತ ಕೊಡ್ಬೇಕು. ಯಾಕಂದ್ರೆ ಮಹಿಳೆಯರು ಎಲ್ಲಾದ್ರಲ್ಲೂ ಹಿಂದುಳಿದಿದ್ದಾರೆ. ನಾವು ಇವಾಗ ನೋಡಿ, ವಿಧಾನಸೌಧದಲ್ಲಿ ಎಷ್ಟು ಜನ ಮಹಿಳೆಯರಿದ್ದಾರೆ? ತುಂಬಾ ಕಮ್ಮಿ ಮಹಿಳೆಯರಿದ್ದಾರೆ. ನಮಗೆ ಅವ್ರು ತರ್ಟಿ ತ್ರೀ ಪರ್ಸೆಂಟ್ ಹೇಳೋದಲ್ಲ, ಹೇಗೆ ಲೋಕಸಭೆಯಲ್ಲಿ ಇವಾಗ ಜಾಸ್ತಿ ಜನ ಆಗಿದ್ದಾರೆ, ವಿಧಾನಸಭೆಯಲ್ಲೂ ಜಾಸ್ತಿ ಜನ ಆಗ್ಬೇಕು.
ಲೋಕಸಭಾನಲ್ಲಿ ಮಹಿಳೆಯರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅಷ್ಟೇ ಕರ್ನಾಟಕದಲ್ಲಂತೂ ಬೆರಳ ಮೇಲೆ ಸೇರಿಸುವಷ್ಟು ಮಹಿಳೆಯರು ಬರ್ತಾ ಇದ್ದಾರೆ ಇವತ್ತು. ಅದಕ್ಕೇನೆ ಅದಕ್ಕೇನೆ ಥರ್ಟಿ ತ್ರೀ ಪರ್ಸೆಂಟ್ ನ ನಾವು ಇವತ್ತು ಬಿಲ್ ಪಾಸ್ ಮಾಡೋದಕ್ಕೆ ನಮ್ಮ ಸನ್ಮಾನ್ಯ ದೇವೇಗೌಡರು ಅದನ್ನು ಮುತುವರ್ಜಿ ವಹಿಸಿ ಇಲ್ಲಿ ಅದು ಪಾಸ್ ಮಾಡಿಬಿಟ್ಟು ಕಳಿಸಿದ್ದಾರೆ. ಅದು ಬಿಲ್ ಆಗಿದೆ, ಅದು ಇನ್ನೂ ಇವತ್ತು ಕೋಲ್ಡ್ ಸ್ಟೋರೇಜ್ ನಲ್ಲಿ ಇರಬಾರ್ದು, ಮುಂದಿನ ಚುನಾವಣೆಯಲ್ಲಿ ಅದು ಕಾರ್ಯಗತ ಆಗ್ಬೇಕು ಅಂತ ನಾನು ಎಲ್ಲ ಮಹಿಳೆಯರ ಪರವಾಗಿ ಒತ್ತಡ ತರ್ತಾ ಇದ್ದೀನಿ.
ಸಮಸ್ತ ಅಂತಾರಾಷ್ಟ್ರೀಯ ಮಹಿಳಾ ವಿ- ವಿ- ದಿನಾಚರಣೆ ಇರೋದ್ರಿಂದ ಇವತ್ತು ಮಹಿಳೆಯರಿಗೆಲ್ಲ ಒಂದು ಒಳ್ಳೆಯ ದಿನ ಆದ್ರಿಂದ ಅವ್ರಿಗೆ ಸ್ವಾಗತ ಬಯಸ್ತಾ ಇದ್ದೀವಿ. ನಾವು ಸ್ಮರಿಸ್ಕೊಬೇಕು. ಆ ಅವ್ರನ್ನ ಯಾವಾಗ್ಲೂ ನಾವು ಅವರನ್ನ ನಾವು ಪೂಜ್ಯರ ಏನು ಪೂಜ್ಯರ ಸಮಾನದಲ್ಲಿದ್ದಾರೆ ಆ ರೀತಿನಲ್ಲಿ ನಾವು ಗೌರವಿಸ್ಬೇಕು. ಕಾರಣ ಯಾಕೆಂದ್ರೆ ಇಡೀ ದೇಶದಲ್ಲಿ ಮಹಿಳಾ ಏನಾದ್ರೂ ನಮ್ಗೆ ಒಂದು ಸ್ಥಾನಮಾನ ಅನ್ನೋದು ನಮ್ಗೆ ಮೂವತ್ಮೂರು ಪರ್ಸೆಂಟ್ ಇತ್ತು, ಮೂವತ್ಮೂರು ಪರ್ಸೆಂಟ್ ಇಂದ ಈಗ ಐವತ್ತು ಪರ್ಸೆಂಟಿಗೆ ಕೊಟ್ಟಿದ್ದಾರೆ ಅಂತಂದ್ರೆ ಅದು ದೇವೇಗೌಡರ ಅಪ್ಪ- ಅಪ್ಪಾಜಿಯವರ ಆಶೀರ್ವಾದ, ಅವರ ಕೃಪಾ ಕಟಾಕ್ಷ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಆದ್ರಿಂದ ಎಲ್ಲ ಅಂತಾರಾಷ್ಟ್ರೀಯ ಮ- ಇದ್ರದಿಂದ ಎಲ್ಲ ಹೆಣ್ಮಕ್ಳುಗಳು ಒಳ್ಳೇದಾಗಲಿ, ಶುಭ ಆಗಲಿ ಅಂತ ಕೇಳ್ಕೊಂಡು ಅಪ್ಪಾಜಿ ಅವ್ರಿಗೂ ಭಗವಂತ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ಕೊಡ್ಲಿ ಅಂತ ಕೇಳ್ಕೊತಾ ಇದ್ದೀನಿ.
ಸ ಇದಕ್ಕೆ ಸ- ಶುಭಾಶಯ.
ಪ್ರಧಾನಮಂತ್ರಿಗಳಾದ ದೇವೇಗೌಡ ಅಪ್ಪಾಜಿಯವರು ಮಹಿಳಾ ಈ ಒಂದು ಸಭೆಗೆ ವಿಶ್ವ ಮಹಿಳಾ ಸಮ್ಮೇಳನ ಒಂದು ದಿನಾಚರಣೆ ಅಂಗವಾಗಿ ಕಾರ್ಯಕರ್ತರಿಗೂ ಮುಖಂಡರಿಗೂ ಎಲ್ಲ ಮಹಿಳಾ ಮುಖಂಡರಿಗೂ ಶುಭಾಶಯಗಳು.
ಮಹಿಳಾ ದಿನಾಚರಣೆಯ ಶುಭಾಶಯಗಳು.